ಕ್ವಿಜ್ ಮಂಕ್ಸ್ಗೆ ಸ್ವಾಗತ. ಪ್ರಾಣಿಗಳ ಪುರಾಣಗಳು ವರ್ಸಸ್ ಸತ್ಯಗಳು ಮೇಲಿನ ಈ 51 ಪ್ರಶ್ನೆಗಳನ್ನು ನೀವು ಹೇಗೆ ನಮ್ಮನ್ನು ಬೆಂಬಲಿಸಿ, ಲೈಕ್ ಮತ್ತು ಸಬ್ಸ್ಕ್ರೈಬ್. ಒಂದು ಚಿನ್ನದ ಮೀನು ಎಷ್ಟು ಕಾಲ ವಿಷಯಗಳನ್ನು ನೆನಪಿಟ್ಟುಕೊಳ್ಳಬಲ್ಲದು? ತಿಂಗಳುಗಟ್ಟಲೆ, 3 ಸೆಕೆಂಡುಗಳು ಅಥವಾ ಒಂದು ದಿನ? ತಿಂಗಳುಗಟ್ಟಲೆ ಗುರಿ ಮುಟ್ಟಿದೆ. ಉಷ್ಟ್ರಪಕ್ಷಿಗಳು ನಿಜವಾಗಿಯೂ ಮರಳಿನಲ್ಲಿ ತಲೆ ಏಕೆ ಹಾಕುತ್ತವೆ? ಅಪಾಯದಿಂದ ಮರೆಯಾಗಲು, ತಮ್ಮ ಮೊಟ್ಟೆಗಳನ್ನು ತಿರುಗಿಸಲು ಅಥವಾ ನಿದ್ರೆ ಮಾಡಲು? ತಮ್ಮ ಮೊಟ್ಟೆಗಳನ್ನು ತಿರುಗಿಸಲು. ನೀವು ಗೆದ್ದ. ಬಾವಲಿಗಳು ಸ್ವಲ್ಪವೂ ನೋಡಲು ಸಾಧ್ಯವಿಲ್ಲ ಎಂಬುದು ನಿಜವೇ? ಹೌದು, ಅವು ಕುರುಡು. ಇಲ್ಲವು ನೋಡಬಲ್ಲವು ಅಥವಾ ಕೇವಲ ಹಗಲಿನಲ್ಲಿ? ಸರಿಯಾದ ಉತ್ತರ ಇಲ್ಲವು ನೋಡಬಲ್ಲವು. ಗೋಸುಂಬೆಗಳು ನಿಜವಾಗಿಯೂ ತಮ್ಮ ಸುಂದರ ಬಣ್ಣಗಳನ್ನು ಏಕೆ ಬದಲಾಯಿಸುತ್ತವೆ? ಸಂಪೂರ್ಣವಾಗಿ ಮರೆಯಾಗಲು, ಭಾವನೆಗಳನ್ನು ತೋರಿಸಲು ಅಥವಾ ಹೂವುಗಳನ್ನು ನಕಲು ಮಾಡಲು? ಭಾವನೆಗಳನ್ನು ತೋರಿಸಲು. ಭಲೆ. ಒಂಟೆಯ ಪ್ರಸಿದ್ಧ ಗೂನಿನೊಳಗೆ ನಿಜವಾಗಿ ಏನು ಸಂಗ್ರಹವಾಗಿರುತ್ತದೆ? ಶಕ್ತಿಗಾಗಿ ಕೊಬ್ಬು, ಕುಡಿಯಲು ನೀರು ಅಥವಾ ಮರುಭೂಮಿಯ ಮರಳು? ಉತ್ತರ ಶಕ್ತಿಗಾಗಿ ಕೊಬ್ಬು. ಒಂದು ಬುದ್ಧಿವಂತ ಆಕ್ಟೋಪಸ್ಗೆ ಎಷ್ಟು ಹೃದಯಗಳು ಇರುತ್ತವೆ? ಒಂದು ದೊಡ್ಡ ಹೃದಯ, 8 ಹೃದಯಗಳು ಅಥವಾ 3 ಹೃದಯಗಳು? ಸರಿಯಾದ ಉತ್ತರ 3 ಹೃದಯಗಳು. ದೊಡ್ಡ ಆನೆಗಳು ನಿಜವಾಗಿಯೂ ಸಣ್ಣ ಇಲಿಗಳಿಗೆ ಹೆದರುತ್ತವೆಯೇ? ಇಲ್ಲ, ಇದು ಒಂದು ಕಟ್ಟುಕಥೆ. ಹೌದು, ಬಹಳ ಹೆದರುತ್ತವೆ. ಅಥವಾ ಕೇವಲ ಬಿಳಿ ಇಲಿಗಳಿಗೆ? ಇಲ್ಲಿ ಇದು ಒಂದು ಕಟ್ಟುಕಥೆ ಮಾಡಿದ್ದೀರಿ. ಚಿಟ್ಟೆಗಳು ಹೂವುಗಳನ್ನು ಸವಿಯಲು ಯಾವ ಅಂಗವನ್ನು ಬಳಸುತ್ತವೆ? ಅವುಗಳ ಉದ್ದನೆಯ ನಾಲಿಗೆ, ಅವುಗಳ ಪಾದಗಳು ಅಥವಾ ಅವುಗಳ ಆಂಟೆನಾಗಳು? ಅವುಗಳ ಪಾದಗಳು. ಭಲೆ.
ಶಾರ್ಕ್ನ ಬಲವಾದ ಅಸ್ಥಿಪಂಜರಗಳು ನಿಜವಾಗಿ ಯಾವುದರಿಂದ ಮಾಡಲ್ಪಟ್ಟಿವೆ? ಬಹಳ ಗಟ್ಟಿಯಾದ ಮೂಳೆಗಳು, ಸಮುದ್ರ ಚಿಪ್ಪುಗಳು ಅಥವಾ ಬಾಗುವ ಮೃದ್ವಸ್ಥಿ? ಸರಿಯಾದ ಉತ್ತರವೆಂದರೆ ಬಾಗುವ ಮೃದ್. ಒಂದು ಮುಳ್ಳುಹಂದಿ ನಿಜವಾಗಿಯೂ ತನ್ನ ಚೂಪಾದ ಮುಳ್ಳುಗಳನ್ನು ಎಸೆಯಬಲ್ಲದೆ? ಹೌದು, ಬಾಣಗಳಂತೆ, ಕೇವಲ ಕೋಪಗೊಂಡಾಗ. ಅಥವಾ ಇಲ್ಲವೂ ಕೇವಲ ಉದುರುತ್ತವೆ? ಊಹಿಸಿದಿರಾ? ಅದು ಇಲ್ಲವೂ ಕೇವಲ. ಲೆಮ್ಮಿಂಗ್ಸ್ನ ದೊಡ್ಡ ಗುಂಪುಗಳು ನಿಜವಾಗಿಯೂ ಬಂಡೆಗಳಿಂದ ಕೆಳಗೆ ಹಾರುತ್ತವೆಯೇ? ಹೌದು, ಆಹಾರ ಹುಡುಕಲು. ಹೌದು, ನಾಯಕನನ್ನು ಹಿಂಬಾಲಿಸುತ್ತವೆ. ಅಥವಾ ಇಲ್ಲವೂ ಆಕಸ್ಮಿಕವಾಗಿ ಬೀಳುತ್ತವೆ? ಇಲ್ಲವೂ ಆಕಸ್ಮಿಕವಾಗಿ ಬೀಳುತ್ತವೆ. ನಾಯಿಗಳಿಗೆ ಯಾವ ಬಣ್ಣಗಳನ್ನು ಸ್ಪಷ್ಟವಾಗಿ ನೋಡಲು ಕಷ್ಟವಾಗುತ್ತದೆ? ಕೆಂಪು ಮತ್ತು ಹಸಿರು, ಕಪ್ಪು ಮತ್ತು ಬಿಳಿ ಅಥವಾ ನೀಲಿ ಮತ್ತು ಹಳದಿ? ಹೌದು, ಅದು ಕೆಂಪು ಮತ್ತು ಹಸಿರು ಆಗಿತ್ತು. ಒಂದು ಕಪ್ಪೆಯನ್ನು ಮುಟ್ಟುವುದರಿಂದ ನಿಜವಾಗಿಯೂ ನರೂಲಿಗಳು ಬರುತ್ತವೆಯೇ? ಹೌದು, ಪ್ರತಿ ಬಾರಿ ಅದು ಹಸಿರಾಗಿದ್ದರೆ ಮಾತ್ರ. ಅಥವಾ ಇಲ್ಲದು ಒಂದು ಕಟ್ಟುಕಥೆ? ಹೌದು, ಅದು ಇಲ್ಲದು ಒಂದು ಕಟ್ಟುಕಥೆ ಆಗಿತ್ತು. ದಾಳಿ ಮಾಡುವ ಗೂಳಿಗೆ ನಿಜವಾಗಿಯೂ ಯಾವುದು ಕೋಪ ತರಿಸುತ್ತದೆ? ಅಲೆಯುವ ಚಲನೆ, ಕೆಂಪು ಬಣ್ಣ ಅಥವಾ ದೊಡ್ಡ ಶಬ್ದಗಳು? ಹೌದು, ಅದು ಅಲೆಯುವ ಚಲನೆ ಆಗಿತ್ತು. ಕೋಲ ನಿಜವಾಗಿ ಯಾವ ರೀತಿಯ ಪ್ರಾಣಿ? ಒಂದು ಮಾರ್ಸ್ಪಿಯಲ್, ಒಂದು ಸಣ್ಣ ಕರಡಿ ಅಥವಾ ಒಂದು ಮರದ ಮಂಗ? ಸರಿಯಾದ ಉತ್ತರವೆಂದರೆ ಒಂದು ಮಾರ್ಸ್ಪಿಯಲ್. ನೀವು ಹಕ್ಕಿ ಮರಿಯನ್ನು ಮುಟ್ಟಿದರೆ ಅದರ ತಾಯಿ ಅದನ್ನು ಬಿಟ್ಟು ಹೋಗುತ್ತದೆಯೇ? ಹೌದು, ಅದು ಹೆದರುತ್ತದೆ, ರಾತ್ರಿಯಲ್ಲಿ ಮಾತ್ರ. ಅಥವಾ ಇಲ್ಲ, ಅದಕ್ಕೆ ನಿಮ್ಮ ವಾಸನೆ ಬರುವುದಿಲ್ಲ? ಇಲ್ಲದಕ್ಕೆ ನಿಮ್ಮ ವಾಸನೆ ಬರುವುದಿಲ್ಲ.
ಹಾವಿನ ಚರ್ಮವು ನಿಜವಾಗಿಯೂ ಹೇಗಿರುತ್ತದೆ? ಒದ್ದೆ ಮತ್ತು ಲೋಳೆಯಾದ, ಮೃದು ಮತ್ತು ತುಪ್ಪಳದ, ಅಥವಾ ಒಣ ಮತ್ತು ನಯವಾದ? ಒಣ ಮತ್ತು ನಯವಾದ, ತುಂಬಾ ಚೆನ್ನಾಗಿ. ಹೆಚ್ಚಿನ ಕಾಡು ಪೆಂಗ್ವಿನ್ಗಳು ನಿಜವಾಗಿ ಎಲ್ಲಿ ವಾಸಿಸುತ್ತವೆ? ಉತ್ತರ ಧ್ರುವದಲ್ಲಿ, ಧ್ರುವ ಕರಡಿಗಳೊಂದಿಗೆ, ಅಥವಾ ದಕ್ಷಿಣ ಧ್ರುವದಲ್ಲಿ? ಮತ್ತು ಅದು ದಕ್ಷಿಣ ಧ್ರುವದಲ್ಲಿ. ತೋಳಗಳು ನಿಜವಾಗಿ ಆಕಾಶದ ಕಡೆಗೆ ಏಕೆ ಉಳಿಡುತ್ತವೆ? ತಮ್ಮ ಗುಂಪಿನೊಂದಿಗೆ ಮಾತನಾಡಲು, ಚಂದ್ರನೊಂದಿಗೆ ಮಾತನಾಡಲು, ಅಥವಾ ಏಕೆಂದರೆ ಅವು ದುಃಖಿತವಾಗಿವೆ? ತಮ್ಮ ಗುಂಪಿನೊಂದಿಗೆ ಮಾತನಾಡಲು. ಗುರಿ. ಯಾರಿಗಾದರೂ ಕುಟುಕಿದ ನಂತರ ಜೇನುನೊಣಕ್ಕೆ ಏನಾಗುತ್ತದೆ? ಅದು ಸಾಯುತ್ತದೆ, ಅದು ಚೆನ್ನಾಗಿ ಹಾರಿಹೋಗುತ್ತದೆ, ಅಥವಾ ಅದರ ಕೊಂಡಿ ಮತ್ತೆ ಬೆಳೆಯುತ್ತದೆ? ಉತ್ತರ, ಅದು ಸಾಯುತ್ತದೆ. ಒಂದು ವಯಸ್ಕ ಪೊಸಮ್ ನಿಜವಾಗಿಯೂ ತನ್ನ ಬಾಲದಿಂದ ನೇತಾಡಬಹುದೇ? ಇಲ್ಲದು ತುಂಬಾ ಭಾರವಾಗಿರುತ್ತದೆ. ಹೌದು, ದೀರ್ಘಕಾಲದವರೆಗೆ, ಅಥವಾ ನಿದ್ದೆ ಮಾಡುವಾಗ ಮಾತ್ರ? ಇಲ್ಲದು ತುಂಬಾ ಭಾರವಾಗಿರುತ್ತದೆ. ಸೂಪರ್. ಎತ್ತರದ ಜಿರಾಫೆಗಳು ಸಾಮಾನ್ಯವಾಗಿ ಹೇಗೆ ಚಿಕ್ಕ ನಿದ್ರೆ ಮಾಡುತ್ತವೆ? ಒಂದು ದೊಡ್ಡ ಹಾಸಿಗೆಯಲ್ಲಿ ಚೆಂಡಿನಂತೆ ಸುರುಳಿಯಾಗಿ ಅಥವಾ ನಿಂತುಕೊಂಡು? ಊಹಿಸಿದಿರಾ, ಅದು ನಿಂತುಕೊಂಡು. ಡ್ಯಾಡಿ ಲಾಂಗ್ ಲೆಗ್ಸ್ ತುಂಬಾ ವಿಷಕಾರಿ ಜೇಡಗಳೇ? ಹೌದು, ಅತ್ಯಂತ ವಿಷಕಾರಿ. ಇಲ್ಲವೂ ಜೇಡಗಳಲ್ಲ, ಅಥವಾ ದೊಡ್ಡವು ಮಾತ್ರ? ಇಲ್ಲವೂ ಜೇಡಗಳಲ್ಲ. ನೀವು ಗೆದ್ದ. ಬೆಕ್ಕುಗಳು ಯಾವಾಗಲೂ ತಮ್ಮ ಕಾಲುಗಳ ಮೇಲೆ ಸರಿಯಾಗಿ ಇಳಿಯುತ್ತವೆಯೇ? ಯಾವಾಗಲೂ ಇಲ್ಲ. ಹೌದು, ಪ್ರತಿ ಬಾರಿಯೂ, ಅಥವಾ ಎತ್ತರದ ಸ್ಥಳಗಳಿಂದ ಮಾತ್ರ? ಮತ್ತು ಅದು ಯಾವಾಗಲೂ ಇಲ್ಲ.
ಗುಂಗುಡುವ ಮನೆನೊಣವು ನಿಜವಾಗಿ ಎಷ್ಟು ಕಾಲ ಬದುಕಬಲ್ಲದು? ಕೇವಲ ಒಂದು ದಿನ, ಒಂದು ಪೂರ್ಣ ವರ್ಷ ಅಥವಾ ಸುಮಾರು ಒಂದು ತಿಂಗಳು? ಊಹಿಸಿದಿರಾ, ಅದು ಸುಮಾರು ಒಂದು ತಿಂಗಳು. ಧ್ರುವ ಕರಡಿಯ ನಿಜವಾದ ಚರ್ಮದ ಬಣ್ಣ ಯಾವುದು? ಕಪ್ಪು, ಬಿಳಿ ಅಥವಾ ಗುಲಾಬಿ? ಕಪ್ಪು. ಮಾಡಿದ್ದೀರಿ. ಬಿಸಿಯಾದ ನಾಯಿಗಳು ಬೆವರುವಿಕೆ ಇಲ್ಲದೆ ಹೇಗೆ ತಣ್ಣಗಾಗುತ್ತವೆ? ಏದುಸಿರು ಬಿಡುವುದರಿಂದ, ಕಿವಿಗಳನ್ನು ಅಲ್ಲಾಡಿಸುವುದರಿಂದ ಅಥವಾ ಮೂಗನ್ನು ಅಲ್ಲಾಡಿಸುವುದರಿಂದ? ಸರಿಯಾದ ಉತ್ತರ ಏದುಸಿರು ಬಿಡುವುದರಿಂದ. ಮೊಸಳೆಗಳು ಕೆಲವೊಮ್ಮೆ ಅಳುತ್ತಿರುವಂತೆ ಏಕೆ ಕಾಣುತ್ತವೆ? ಏಕೆಂದರೆ ಅವು ದುಃಖಿತವಾಗಿವೆ, ಕಣ್ಣುಗಳನ್ನು ಸ್ವಚ್ಛಗೊಳಿಸಲು ಅಥವಾ ಸ್ನೇಹಿತರನ್ನು ಆಕರ್ಷಿಸಲು? ಕಣ್ಣುಗಳನ್ನು ಸ್ವಚ್ಛಗೊಳಿಸಲು. ಗುರಿ ಮುಟ್ಟಿ. ಖಡ್ಗಮೃಗದ ವಿಶೇಷ ಕೊಂಬು ಯಾವುದರಿಂದ ಮಾಡಲ್ಪಟ್ಟಿದೆ? ಘನ ಮೂಳೆ, ಗಟ್ಟಿ ಬಂಡೆ ಅಥವಾ ಗಟ್ಟಿಯಾದ ಕೂದಲು? ಸರಿಯಾದ ಉತ್ತರವೆಂದರೆ ಗಟ್ಟಿಯಾದ ಕೂದಲು. ಚಳಿಗಾಲದಲ್ಲಿ ಕರಡಿಗಳು ಆಳವಾದ ನಿದ್ರೆಯ ಬದಲು ಏನು ಮಾಡುತ್ತವೆ? ಬಹಳ ಆಳವಾದ ನಿದ್ರೆ, ಲಘು ನಿದ್ರೆ ಅಥವಾ ಅವು ದಕ್ಷಿಣಕ್ಕೆ ಚಲಿಸುತ್ತವೆ? ಸರಿಯಾದ ಉತ್ತರ ಲಘುನಿದ್ರೆ. ಒಂದು ಚಿಕ್ಕ ಬಾತುಕೋಳಿಯ ಕ್ವಾಕ್ ಪ್ರತಿಧ್ವನಿಸುತ್ತದೆಯೇ? ಇಲ್ಲದು ಮೌನವಾಗಿದೆ, ಕೇವಲ ನೀರಿನಲ್ಲಿ ಅಥವಾ ಹೌದು ಮಾಡುತ್ತದೆ? ಹೌದು ಮಾಡುತ್ತದೆ. ಸೂಪರ್. ನಿದ್ರಿಸುತ್ತಿರುವ ಸ್ಲಾತ್ಗಳು ಏಕೆ ಅಷ್ಟು ನಿಧಾನವಾಗಿ ಚಲಿಸುತ್ತವೆ? ಏಕೆಂದರೆ ಅವು ನಾಚಿಕೆ ಪಡುತ್ತವೆ, ಶಕ್ತಿಯನ್ನು ಉಳಿಸಲು ಅಥವಾ ಅವು ಬಹಳ ಹಳೆಯವು? ಶಕ್ತಿಯನ್ನು ಉಳಿಸಲು ಖಚಿತವಾಗಿ. ಮೊಲದ ಹೊಟ್ಟೆಗೆ ಉತ್ತಮ ಆಹಾರ ಯಾವುದು? ಬಹಳಷ್ಟು ಕ್ಯಾರೆಟ್, ಹುಲ್ಲು ಮತ್ತು ಸೊಪ್ಪು ಅಥವಾ ಚಾಕೊಲೇಟ್ ಕೇಕ್? ಹುಲ್ಲು ಮತ್ತು ಸೊಪ್ಪು, ಸರಿ.
ಬೆಕ್ಕುಗಳು ಸಂತೋಷವಾಗಿಲ್ಲದಿದ್ದಾಗ ಏಕೆ ಗುರುಗುಟ್ಟುತ್ತವೆ? ಆಹಾರ ಕೇಳಲು, ನಾಯಿಗಳೊಂದಿಗೆ ಮಾತನಾಡಲು ಅಥವಾ ತಮ್ಮನ್ನು ಶಾಂತಗೊಳಿಸಲು? ತಮ್ಮನ್ನು ಶಾಂತಗೊಳಿಸಲು. ಗುರಿ ಮುಟ್ಟಿದೆ. ಎಲ್ಲಾ ರೀತಿಯ ಜೇಡಗಳು ಜಿಗುಟಾದ ಬಲೆಗಳನ್ನು ನೇಯುತ್ತವೆಯೇ? ಹೌದು, ಎಲ್ಲವೂ. ಇಲ್ಲ, ಕೆಲವು ಬೇಟೆಯಾಡುತ್ತವೆ ಅಥವಾ ಕೇವಲ ಹೆಣ್ಣು ಜೇಡಗಳು? ಇಲ್ಲ, ಕೆಲವು ಬೇಟೆಯಾಡುತ್ತವೆ. ಸೂಪರ್! ಒಂದು ಗೂಬೆ ತನ್ನ ತಲೆಯನ್ನು ಎಷ್ಟು ದೂರ ತಿರುಗಿಸಬಲ್ಲದು? ಬಹುತೇಕ ಪೂರ್ಣವಾಗಿ, ಕೇವಲ ಅರ್ಧ ದಾರಿ ಅಥವಾ ಕೇವಲ ಅಕ್ಕಪಕ್ಕ? ಬಹುತೇಕ ಪೂರ್ಣವಾಗಿ, ಅಷ್ಟೇ. ನದಿಗಳಲ್ಲಿ ಹಸಿದ ಪಿರಾನ್ಹಾಗಳು ಹೆಚ್ಚಾಗಿ ಏನು ತಿನ್ನುತ್ತವೆ? ದೊಡ್ಡ ಹಸುಗಳು, ಕೀಟಗಳು ಮತ್ತು ಸಣ್ಣ ಮೀನುಗಳು ಅಥವಾ ನೀರಿನ ಸಸ್ಯಗಳು? ಊಹಿಸಿದಿರಾ, ಅದು ಕೀಟಗಳು ಮತ್ತು ಸಣ್ಣ. ಹೆಡ್ಜ್‌ಹಾಗ್ನ ಚೂಪಾದ ಮುಳ್ಳುಗಳು ವಿಷಕಾರಿಯೇ? ಹೌದು, ಬಹಳ ಮಾರಕ. ಇಲ್ಲ, ಕೇವಲ ಚೂಪಾದವು ಅಥವಾ ಅದು ಕೋಪಗೊಂಡಾಗ ಮಾತ್ರ? ಹೌದು, ಅದು ಇಲ್ಲ, ಕೇವಲ ಚೂಪಾದವು ಆಗಿತ್ತು. ಫ್ಲೆಮಿಂಗೋಗಳು ಸಾಮಾನ್ಯವಾಗಿ ಪ್ರಕಾಶಮಾನವಾದ ಗುಲಾಬಿ ಬಣ್ಣದಲ್ಲಿ ಏಕೆ ಇರುತ್ತವೆ? ಬಿಸಿಲಿನ ವಾತಾವರಣದಿಂದ, ಅವುಗಳ ಪೋಷಕರಿಂದ ಅಥವಾ ಅವುಗಳ ಆಹಾರದಿಂದ? ಅವುಗಳ ಆಹಾರದಿಂದ. ಮಾಡಿದ್ದೀರಿ. ನಿದ್ರಿಸುವ ಸಮುದ್ರ ನೀರುನಾಯಿಗಳು ಏಕೆ ಕೈ ಹಿಡಿದುಕೊಳ್ಳುತ್ತವೆ? ಬೆಚ್ಚಗಿರಲು, ಆಟವಾಡಲು ಅಥವಾ ತೇಲಿ ಹೋಗದಿರಲು? ತೇಲಿ ಹೋಗದಿರಲು, ಸರಿ. ಹೆಚ್ಚಿನ ಆರ್ಮಾಡಿಲೋಗಳು ಹೆದರಿದಾಗ ಏನು ಮಾಡುತ್ತವೆ? ವೇಗವಾಗಿ ಹಳ್ಳ ತೋಡುತ್ತವೆ, ಚೆಂಡಿನಂತೆ ಉರುಳುತ್ತವೆ ಅಥವಾ ತುಂಬಾ ಜೋರಾಗಿ ಕೂಗುತ್ತವೆ? ಚೆಂಡಿನಂತೆ ಉರುಳುತ್ತವೆ. ತುಂಬಾ ಚೆನ್ನಾಗಿ. ದೊಡ್ಡ ಬಣ್ಣ ಬಣ್ಣದ ಬಾಲಗಳಿರುವ ನವಿಲುಗಳು ಗಂಡುಗಳೇ ಅಥವಾ ಹೆಣ್ಣುಗಳೇ? ಹೆಣ್ಣುಗಳು, ಎರಡು ಅಥವಾ ಗಂಡುಗಳು? ಊಹಿಸಿದಿರಾ, ಅದು ಗಂಡುಗಳು.
ವಿಶೇಷವಾದ ಹಾರುವ ಮೀನುಗಳು ಗಾಳಿಯಲ್ಲಿ ಹೇಗೆ ಪ್ರಯಾಣಿಸುತ್ತವೆ? ಅವು ತಮ್ಮ ರೆಕ್ಕೆಗಳನ್ನು ಬಡಿಯುತ್ತವೆ, ಅವು ಎತ್ತರಕ್ಕೆ ಜಿಗಿಯುತ್ತವೆ ಅಥವಾ ಅವು ಜಾರುತ್ತವೆ? ಹೌದು, ಅದು ಅವು ಜಾರುತ್ತವೆ ಆಗಿತ್ತು. ಬೀವರ್ನ ಚಪ್ಪಟೆ ಬಾಲವನ್ನು ಹೆಚ್ಚಾಗಿ ಯಾವುದಕ್ಕೆ ಬಳಸಲಾಗುತ್ತದೆ? ಕೆಸರನ್ನು ಬಳಿಯಲು, ಈಜು ಮತ್ತು ಎಚ್ಚರಿಕೆಗಳಿಗೆ ಅಥವಾ ಮರವನ್ನು ಸಾಗಿಸಲು? ಸರಿಯಾದ ಉತ್ತರ ಈಜು ಮತ್ತು ಎಚ್ಚರಿಕೆ. ಕಾರ್ಯನಿರತ ಪುಟ್ಟ ಇರುವೆಗಳು ಎಂದಾದರೂ ನಿದ್ರೆ ಮಾಡಲು ನಿಲ್ಲಿಸುತ್ತವೆಯೇ? ಇಲ್ಲ, ಎಂದಿಗೂ ಇಲ್ಲ, ಕೇವಲ ರಾತ್ರಿಯಲ್ಲಿ ಅಥವಾ ಹೌದು, ಹಲವು ಬಾರಿ. ಸರಿಯಾದ ಉತ್ತರ ಹೌದು, ಹಲವು ಬಾರಿ. ಕೆಟ್ಟ ವಾಸನೆಯ ಸ್ಕಂಕ್ಗಳು ನಿಜವಾಗಿಯೂ ತಮ್ಮ ದುರ್ವಾಸನೆಯ ಸ್ಪ್ರೇ ಅನ್ನು ಸಿಂಪಡಿಸಲು ಬಯಸುತ್ತವೆಯೇ? ಹೌದು, ವಿನೋದಕ್ಕಾಗಿ. ಅವು ನೋಡುವ ಎಲ್ಲದರ ಮೇಲೆ ಅಥವಾ ಹೆದರಿದರೆ ಮಾತ್ರ. ಹೆದರಿದರೆ ಮಾತ್ರ. ಅದ್ಭುತ! ಶ್ವಾಸಕೋಶಗಳಲ್ಲದೆ ಕಪ್ಪೆಗಳು ಬೇರೆ ಯಾವ ದೇಹದ ಭಾಗದಿಂದ ಉಸಿರಾಡಬಲ್ಲವು? ಅವುಗಳ ಚರ್ಮದಿಂದ, ಅವುಗಳ ಪಾದಗಳಿಂದ ಅಥವಾ ಅವುಗಳ ನಾಲಿಗೆಗಳಿಂದ? ಅವುಗಳ ಚರ್ಮದಿಂದ. ಗುರಿ ಮುಟ್ಟಿದೆ. ಗಿನಿ ಹಂದಿಗಳು ಮೂಲತಃ ಯಾವ ಖಂಡದಿಂದ ಬಂದಿವೆ? ದಕ್ಷಿಣ ಅಮೆರಿಕಾ, ಆಫ್ರಿಕಾ, ಗಿನಿ ಅಥವಾ ಯುರೋಪ್? ಸರಿಯಾದ ಉತ್ತರವೆಂದರೆ ದಕ್ಷಿಣ. ನಕ್ಷತ್ರ ಮೀನಿಗೆ ಯೋಚಿಸಲು ಸಹಾಯ ಮಾಡಲು ಮೆದುಳು ಇದೆಯೇ? ಹೌದು, ಒಂದು ಚಿಕ್ಕದು. ಇಲ್ಲ, ಕೇವಲ ನರಗಳು ಅಥವಾ ಹೌದು, ಪ್ರತಿ ತೋಳಿನಲ್ಲಿ. ಹೌದು, ಅದು ಇಲ್ಲ, ಕೇವಲ ನರಗಳು ಆಗಿತ್ತು. ದೊಡ್ಡ ರಣಹದ್ದುಗಳ ತಲೆಯ ಮೇಲೆ ಗರಿಗಳು ಏಕೆ ಇರುವುದಿಲ್ಲ? ಸ್ವಚ್ಛವಾಗಿರಲು, ತಂಪಾಗಿರಲು ಅಥವಾ ಅವು ಉದುರಿ ಹೋಗುತ್ತವೆ? ಹೌದು, ಅದು ಸ್ವಚ್ಛವಾಗಿರಲು ಆಗಿತ್ತು. ಒಂದು ಹಕ್ಕಿ ಮದುವೆಯ ಬೇಯಿಸದ ಅಕ್ಕಿಯನ್ನು ತಿಂದರೆ ಏನಾಗುತ್ತದೆ? ಅದರ ಹೊಟ್ಟೆ ನೋವುತ್ತದೆ, ಅದು ಹಾರಲು ಸಾಧ್ಯವಿಲ್ಲ ಅಥವಾ ಏನೂ ವಿಶೇಷವಿಲ್ಲ. ಏನೂ ವಿಶೇಷವಿಲ್ಲ. ಭಲೆ.
ನಿಮ್ಮ ಸ್ಕೋರ್ ಎಷ್ಟು ಕೆಳಗೆ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.